ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ದೇಶದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಸಂವಿಧಾನದಿಂದ ಸಿಗುತ್ತದೆ. ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಭವ್ಯ ಸ್ವಾಗತ. ಆಲಕೊಪ್ಪರ ಮೂಲಕ ಮುದ್ದೇಬಿಹಾಳ ತಾಲೂಕಾ ಪ್ರವೇಶಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥ. ವಾರ್ತೆಗಳ ವಿವರ. 75ನೇ ಗಣರಾಜ್ಯೋತ್ಸವ ಅಮೃತ ಮಹೋತ್ಸವದ ಅಂಗವಾಗಿ ರಾಜ್ಯ ಸರ್ಕಾರ ರಾಜ್ಯದೆಲ್ಲೆಡೆ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಮೂಲಕ ಸಂವಿಧಾನದ ಆಶಯ, ಮಹತ್ವ ಜನರಿಗೆ ತಿಳಿಸುವ ಕಾರ್ಯವನ್ನು ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರ ಮೂಲಕ ಮಾಡುತ್ತಿದ್ದು, ಅದರಂತೆ ನಮ್ಮ ಮುದ್ದೇಬಿಹಾಳ ತಾಲೂಕು ಫೆಬ್ರವರಿ 14 ಬುಧವಾರ ಆಲಕೊಪ್ಪರ ಗ್ರಾಮದ ಮೂಲಕ ಪ್ರವೇಶಿಸಿತು. ತಾಲೂಕಾ ಆಡಳಿತ ಅಧಿಕಾರಿ ತಹಶೀಲ್ದಾರ್ ಬಸವರಾಜ ನಾಗರಾಳ್ ಸೇರಿದಂತೆ ತಾಲೂಕಿನ ಎಲ್ಲ ಸರ್ಕಾರಿ ಅಧಿಕಾರಿಗಳು, ದಲಿತ ಪರ, ಪ್ರಗತಿಪರ ಮುಖಂಡರು, ಗ್ರಾಮಸ್ಥರು ಅದ್ಧೂರಿಯಾಗಿ ಸ್ವಾಗತಿಸಿಕೊಂಡರು. ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರರಥವನ್ನ ತಾಲೂಕಾ ಆಡಳಿತ ಅಧಿಕಾರಿಗಳು ಹಾಗೂ ರೂಡ್ಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲಾ ವಿದ್ಯಾರ್ಥಿಗಳು ಮತ್ತು ಪೂರ್ಣ ಕುಂಭವನ್ನ ಹೊತ್ತು ಮುತ್ತೈದೆಯರು ಭವ್ಯವಾಗಿ ಬರಮಾಡಿಕೊಂಡು ಜಯಘೋಷವನ್ನ ಹಾಕಿದರು. ವಿದ್ಯಾರ್ಥಿಗಳು ವಿವಿಧ ದೇಶಭಕ್ತರ ವೇಷದಲ್ಲಿ ಆಗಮಿಸಿ ರಥಕ್ಕೆ ಪುಷ್ಪಾರ್ಚನೆ ಮಾಡಿದರು. ತಹಶೀಲ್ದಾರ್ ಬಸವರಾಜ್ ನಾಗರಾಳ್, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಉಮೇಶ್ ಲಮಾಣಿ, ಇಒ ಯುವರಾಜ್ ಹನಗಂಡಿ ಸೇರಿದಂತೆ ಇತರರು ಭವ್ಯ ಮೆರವಣಿಗೆಯಲ್ಲಿ ಸಾಗಿದರೆ, ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಗಳಿಗೆ ಲೇಜಿಮ್ ನೃತ್ಯವನ್ನ ಮಾಡಿದರು. ಕೆಲವು ವಿದ್ಯಾರ್ಥಿನಿಯರು ಬಂಜಾರ ವೇಷದಲ್ಲಿ ನೃತ್ಯ ಮಾಡಿ ಬಂಜಾರ ಸಂಸ್ಕೃತಿ ಅನಾವರಣಗೊಳಿಸಿದರೆ, ಕೆಲವು ವಿದ್ಯಾರ್ಥಿಗಳು ಶಾಲೆಯ ಡ್ರಮ್ ಸೆಟ್ ಬಾರಿಸುತ್ತಾ ಶಿಸ್ತುಬದ್ಧ ಹೆಜ್ಜೆ ಹಾಕಿದರು. ರೂಡಗಿ ಗ್ರಾಮದ ಮಹಿಳೆಯರು, ಗ್ರಾಮಸ್ಥರು ಸಂವಿಧಾನ ಜಾಗೃತಿ ಜಾಥಾ ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ರೂಡಗಿ ಸರ್ಕಾರಿ ಶಾಲಾ ಆವರಣದಲ್ಲಿ ಸಮಾನತೆಗೆ ಸಂವಿಧಾನ ಕುರಿತು ಉದ್ದೇಶಿಸಿ ಮಾತನಾಡಿದ ಇಒ ಯುವರಾಜ್ ಹನಗಂಡಿ, ಭಾರತ ದೇಶದ ಜನರ ಭವ್ಯ ಬದುಕು ಕಟ್ಟಲು ಬ್ರಿಟಿಷರ ದಾಸ್ಯದಿಂದ ಸ್ವಾತಂತ್ರ್ಯ ಪಡೆದು ಗಣರಾಜ್ಯ ಹೊಂದಿದ ದೇಶಕ್ಕೆ ಸಂವಿಧಾನದ ಕೊಡುಗೆ ಡಾಕ್ಟರ್ BR Ambedkar ಅವರು ನೀಡಿದರು. ಈ ಸಂವಿಧಾನದ ಪ್ರತಿಫಲ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಸಿಗುತ್ತದೆ. ಎಲ್ಲರಿಗೂ ಸಮವಾದ ಅವಕಾಶ, ಸಾಮಾಜಿಕ ನ್ಯಾಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಎಲ್ಲಕ್ಕಿಂತ ಹೆಚ್ಚಾಗಿ ಭ್ರಾತೃತ್ವ ಭಾವನೆ ಸಂವಿಧಾನ ವೃದ್ಧಿಸುತ್ತದೆ ಎಂದರು.
ಮುಖಾಂತರ ಒಂದು ಭವ್ಯ.
ಆದಂತಹ ಬದುಕನ್ನ ಬದಲಿಕ್ಕೆ ನಮಗೆ ಈ ಒಂದು ಸಂದರ್ಭದಲ್ಲಿ ಅವಕಾಶ ಸಿಕ್ಕಿದೆ. 1947ಕ್ಕೂ ಮುಂಚೆ ಬ್ರಿಟಿಷರ ಒಂದು ಕಪಿ ಮುಷ್ಟಿಯಿಂದ ನಾವು ಸ್ವಾತಂತ್ರ್ಯವನ್ನು ಪಡೆದ್ವಿ. ತದನಂತರದಲ್ಲಿ ಸಂವಿಧಾನ ರಚನೆಯ ಮುಖಾಂತರ ನಾವು ಒಂದು ಗಣರಾಜ್ಯವಾಗಿ ಹೊರಹೊಮ್ಮಿದ್ದೇವೆ. ಈ ಗಣರಾಜ್ಯವಾಗುವುದಕ್ಕಾಗಿ ನಮಗೆ ಹಲವಾರು ಬೇರೆ ಬೇರೆ ದೇಶಗಳಿಂದ, ವಿವಿಧ ದೇಶಗಳಲ್ಲಿ ಯಾವ ಒಂದು ಸಕ್ಸಸ್ಫುಲ್ ಇರ್ತಕ್ಕಂಥ ಆಶಯಗಳನ್ನ ನಮ್ಮ ಸಂವಿಧಾನದಲ್ಲಿ ನಾವು ಬಾರೋ ಮಾಡಿಕೊಂಡು, ಅದನ್ನ ನಮ್ಮ ಸಂವಿಧಾನದೊಳಗಡೆ ಅಳವಡಿಸಿಕೊಂಡು ನಾವು ಇಡೀ ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ತಾದಂಥ ಒಂದು ಸಂವಿಧಾನವನ್ನ ರಚನೆ ಮಾಡಿದ್ದೀವಿ. ಅದರ ಒಂದು ಸದುಪಯೋಗವನ್ನ 50-60 ವರ್ಷಗಳ ನಂತರದಲ್ಲಿ ಅದರ ಒಂದು ಪ್ರತಿಫಲವನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಇವತ್ತು ಯಾವುದೇ ಒಬ್ಬ ಊರಿನ ಕಟ್ಟ ಕಡೆಯ ಮನುಷ್ಯನೂ ಕೂಡ ದೇಶದ ಅತ್ಯುನ್ನತವಾದಂತಹ ಹುದ್ದೆಗಳನ್ನ ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂತಂದ್ರೆ ಅದಕ್ಕೆ ನಮ್ಮ ಸಂವಿಧಾನ ಕೊಟ್ಟಂತಹ ಅವಕಾಶವೇ ಸಾಕ್ಷಿ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಗನಾಗಿರ್ತಕ್ಕಂಥ ವ್ಯಕ್ತಿ ಕೂಡ, ಇವತ್ತು ಶಾಲೆಯಲ್ಲಿ ಓದಿರ್ತಕ್ಕಂಥ ಪ್ರತಿಯೊಬ್ಬ ಚಿಕ್ಕ ಮಗುವಿಗೂ ಕೂಡ ಸಮಾನವಾದಂತಹ ಅವಕಾಶವನ್ನ ನಮ್ಮ ಸಂವಿಧಾನ ಮಾಡಿಕೊಟ್ಟಿದೆ. ಇದರಲ್ಲಿ ಸಂವಿಧಾನ ಮುಖ್ಯವಾಗಿ ನ್ಯಾಯವನ್ನ ಕೊಡುತ್ತದೆ. ಈ ನ್ಯಾಯ ಅನ್ನತಕ್ಕಂಥದ್ದು ಸಾಮಾಜಿಕ ನ್ಯಾಯ ಆಗಿರ್ಬೇಕು, ಆರ್ಥಿಕ ನ್ಯಾಯ ಆಗಿರ್ಬೇಕು, ರಾಜಕೀಯ ನ್ಯಾಯ ಆಗಿರ್ಬೇಕು. ಅದರ ಜೊತೆಗೆ ನಮಗೆ ಸ್ವಾತಂತ್ರ್ಯವನ್ನು ಕೊಡ್ತಾ ಇದೆ. ವಿಚಾರವಾದಂತಹ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಿಶ್ವಾಸವಾದಂತಹ ಸ್ವಾತಂತ್ರ್ಯ, ಧರ್ಮ ಶ್ರದ್ಧೆಯನ್ನು ಇಟ್ಕೊಳ್ತಕ್ಕಂಥ ಸ್ವಾತಂತ್ರ್ಯ ಹಾಗೂ ಉಪಾಸನಾ ಸ್ವಾತಂತ್ರ್ಯ, ಸಮಾನತೆ ಹಾಗೂ ಅವಕಾಶವನ್ನ ದೊರೆಯಲಿಕ್ಕೆ ಈ ಸಂವಿಧಾನ ನಮಗೆ ಅವಕಾಶ ಮಾಡಿಕೊಟ್ಟಿದೆ.
ಸಂವಿಧಾನ ಜಾಗೃತಿ ಕುರಿತು ವಿಶೇಷ ಉಪನ್ಯಾಸವನ್ನ ಶಿಕ್ಷಕ ಸಾಬಣ್ಣ ಮಾದರ್ ಮಾಡಿದರು. ಪ್ರಾಸ್ತಾವಿಕವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ಬಿ ಸಾವಳಗಿ ಮಾತನಾಡಿ ಸ್ವಾಗತಿಸಿದರು. ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಉಮೇಶ್ ಲಮಾನಿ ಈ ವೇಳೆ ಮಾತನಾಡಿದರು.
ಭಾರತದ ವೈವಿಧ್ಯಮಯವಾಗಿರುವಂತಹ ವಿವಿಧ ಜಾತಿ, ಜನಾಂಗ, ಧರ್ಮ, ಭಾಷೆ, ಆಚಾರ ವಿಚಾರ, ಸಂಪ್ರದಾಯ ವೈವಿಧ್ಯವಾಗಿರುವಂತಹ ಒಂದು ಉಪಖಂಡವಾಗಿರುವಂತಹ ದೇಶಕ್ಕೆ ಸರ್ವ ಕಟ್ಟಕಡೆಯ ವ್ಯಕ್ತಿಗೂ ಈ ಸಂವಿಧಾನದ ಸೌಲಭ್ಯ ದೊರಕಬೇಕು, ಸಮಾಜದ ಕಟ್ಟಕಡೆಯ ವ್ಯಕ್ತಿ ಏಳಿಗೆ ಆಗಬೇಕು ಅನ್ನುವಂಥ ಸಂಗತಿಯನ್ನ ಗಮನದಲ್ಲಿಟ್ಟುಕೊಂಡು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಕರಡು ಸಮಿತಿಯನ್ನು ರಚಿಸಲಾಯಿತು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಜಗತ್ತಿನ ಮಹಾನ್ ಕಾನೂನು ತಜ್ಞರಾಗಿದ್ದು, ಜಗತ್ತಿನ ಅನೇಕ ದೇಶಗಳ ಸಂವಿಧಾನಗಳನ್ನು ಕುಲಂಕುಷವಾಗಿ ಅಧ್ಯಯನ ಮಾಡಿ, ಎಲ್ಲ ಸಮಿತಿಗಳು ಕೊಟ್ಟಂತ ವಿಷಯಗಳನ್ನ, ವರದಿಗಳನ್ನು ವಿಶ್ಲೇಷಿಸಿ ಭಾರತದ ಒಂದು ಕರಡು ಸಂವಿಧಾನವನ್ನ ರಚಿಸಿದರು. ಸೊ ಆ ಕರಡು ಸಂವಿಧಾನವನ್ನ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಿಗೆ ಸಲ್ಲಿಸುವ ಮೂಲಕ ಆ ಸಂವಿಧಾನವನ್ನು ನಾವೆಲ್ಲರೂ ನವೆಂಬರ್ 26, 1949ರಂದು ಅರ್ಪಿಸಿಕೊಂಡು ಜನವರಿ 26, 1950ರಂದು ನಮಗೆ ನಾವೇ ಜಾರಿ ಮಾಡಿಕೊಂಡೆವು.
ಪ್ರಾರಂಭದಲ್ಲಿ ನಮ್ಮ ಸಂವಿಧಾನವು ಜಗತ್ತಿನ ಅತಿ ದೊಡ್ಡ ಸಂವಿಧಾನ. ಸುಮಾರು 395 ವಿಧಿಗಳು, 22 ಭಾಗಗಳು ಹಾಗೂ 8 ಅನುಸೂಚಿಗಳನ್ನು ಒಳಗೊಂಡಿತ್ತು. ಯಾವುದೇ ಒಂದು ವ್ಯವಸ್ಥೆ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತೈತೆ. ಸಂವಿಧಾನ ಕೂಡ ದೇಶಕ್ಕೆ ಯಾವಾಗಲೂ ಅನುಕೂಲ ಆಗಬೇಕಂದ್ರೆ ದೇಶ ಬದಲಾವಣೆ ಆದಂತೆ ಅದರಲ್ಲಿ ಕೂಡ ಬದಲಾವಣೆಗಳಾಗುತ್ತೆ. ಸೊ ಹಾಗಾಗಿ ನಮ್ಮ ಸಂವಿಧಾನಕ್ಕೆ ಕಾಲ ಕಾಲಕ್ಕೆ ಅನೇಕ ತಿದ್ದುಪಡಿಗಳನ್ನ ಮಾಡಲಾಗಿದ್ದು, ಪ್ರಸ್ತುತ ನಮ್ಮ ಸಂವಿಧಾನ 448 ವಿಧಿಗಳನ್ನ, 25 ಭಾಗಗಳನ್ನು ಮತ್ತು 12 ಅನುಸೂಚಿಗಳನ್ನು ಒಳಗೊಂಡಿರುವಂತಹ ಒಂದು ಜಗತ್ತಿನ ಅತ್ಯುತ್ತಮ ಸಂವಿಧಾನಗಳಲ್ಲಿ ಒಂದು.
ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆಯನ್ನ ಕಂಠಸ್ಥವಾಗಿ 7ನೇ ತರಗತಿ ವಿದ್ಯಾರ್ಥಿನಿ ನಿರ್ಮಲಾ ವಂದಾಲ್ ಬೋಧಿಸಿದಳು. ಸಂವಿಧಾನ ಜಾಗೃತಿ ಅಂಗವಾಗಿ ಶಾಲೆಯಲ್ಲಿ ಏರ್ಪಡಿಸಲಾಗಿದ್ದ ಪ್ರಬಂಧ, ರಸಪ್ರಶ್ನೆ, ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತೆ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ರೂಡ್ಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸವರಾಜ್ ಬೆಲ್ಲದ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಯಲ್ಲಾಲಿಂಗೇಶ್ವರ ಮಠದ ಯಲ್ಲಾಲಿಂಗ ಮಹಾರಾಜರು, ಬೌದ್ಧ ಬಿಕ್ಕು ಈರಣ್ಣ ತಾರ್ನಾಳ್ ಸಾನ್ನಿಧ್ಯವನ್ನು ವಹಿಸಿದ್ದರು. ರಥಯಾತ್ರೆಯ ತಾಲೂಕು ನೋಡಲ್ ಅಧಿಕಾರಿಯಾಗಿರುವ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಈರಣ್ಣ ಆಶಾಪುರ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಉಮೇಶ್ ಲಮಾನಿ, ತಾಲೂಕ್ ಪಂಚಾಯತಿ ಪ್ರಭಾರ ಯೋಜನಾ ನಿರ್ದೇಶಕ ಕುಬಾ ಸಿಂಗ್ ಜಾಧವ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ದರಿಕಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಮೇಶ್ ಮಾಟೂರ್, ದಲಿತ ಸಂಘಟನೆಗಳ ಮುಖಂಡರಾದ ಡಿಬಿ ಮೋದೂರ್, ಹರೀಶ್ ನಾಟಿಕಾರ್, ಬಸವರಾಜ್ ಪೂಜಾರಿ, ಪ್ರಕಾಶ್ ಚಲವಾದಿ, ಪ್ರಶಾಂತ್ ಕಾಳೆ, YH Vijaykar, Ashok Menasinakayi, SDMC ಅಧ್ಯಕ್ಷ ಸಂಗಮೇಶ್ ಹರಿವಾಳ್, ಡಿಎಚ್ ನಾಯ್ಕರ್, ಸಂಗಣ್ಣ ತಳಗಡೆ, ಶಂಕರ್ ಕುರಿ, ಸಂಜು ಚವಾನ್, ಕಂದಾಯ ನಿರೀಕ್ಷಕ ಪ್ರವೀಣ್ ತಳವಾರ್, ಪಿಡಿಒ ಭಾರತಿ ಸಿನ್ನೂರ್, ಶಿಕ್ಷಕರು, ದಲಿತ ಸಂಘಟನೆಗಳ ಪ್ರತಿನಿಧಿಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.